ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಈಗ ನಾನು ಆ, ಸದ್ಯ ಒಂದು ಡೆವಲಪ್ ಮಾಡಿರುವಂಥ ಲ್ಯಾಂಡ್ ಹತ್ರ ಇದ್ದೀನಿ. ಅಂದರೆ ತುಂಬ ಜನಕ್ಕೆ ಜಾಗ ತಗೋಬೇಕು ಅಂತ ಇರುತ್ತೆ, ಬಟ್ ಎಲ್ಲಿ ಜಾಗ ಇದೆ, ಏನು ರೇಟ್ ಇದೆ, ಇದ್ರ ಬಗ್ಗೆ ಎಲ್ಲ ಐಡಿಯಾಸ್ ಇರಲ್ಲ. ಅದಕ್ಕೋಸ್ಕರ ಇವತ್ತು ಈ ಒಂದು ಡೆವಲಪ್ ಮಾಡಿರುವಂಥ ಜಾಗವನ್ನು ನಿಮ್ಮ ಮುಂದಿಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಅಂದರೆ ಇಲ್ಲಿ ಆ, ಸಾಕಷ್ಟು ಜಾಗ ಇದೆ. ನೀವು ಸೈಟ್ ಬೇಕಂದ್ರೆ ಸೈಟ್ ಪ್ರಕಾರವಾಗಿ ಅಥವಾ ಒಂದಷ್ಟು ಜಾಗ ಬೇಕು ಅಂತ ಹೇಳಿದ್ರೆ ಅದನ್ನ ಕಟ್ ಮಾಡಿ ಕೊಡುವಂಥ ವ್ಯವಸ್ಥೆ ಇದೆ. ಇದಿರೋದು ಭಟ್ಕಳದ ತಲಗೇರಿ ಅನ್ನುವಂಥ ಒಂದು ಜಾಗದಲ್ಲಿ, ಜಾಲಿ ಪಟ್ಟಣ ಪಂಚಾಯತ್ ವ್ಯಾಪ್ತಿಗೆ ಒಳಪಡುತ್ತೆ. ಸೊ ಈಗ ಅದು ನಗರಸಭೆ ಆಗ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ಒಂದು ಒಳ್ಳೆ ಒಂದು ಆ, ಜಾಗದಲ್ಲಿ ಲೊಕೇಟ್ ಆಗಿರುವಂಥ ಲ್ಯಾಂಡ್ ಇದು. ನಿಮಗೆ ತುಂಬ ಈಸಿ ಆದಂಥ ರೂಟ್ ಇದೆ. ಲೈಕ್ ನೀವು ಭಟ್ಕಳದಲ್ಲಿ ಎನ್ ಎಚ್ ಅರವತ್ತಾರಲ್ಲಿ ಬಂದರೆ ನಿಮಗೆ ಜಾಲಿ ಕಡೆಯಿಂದ ಬರೋದಾದರೆ ಜಾಲಿ ಕ್ರಾಸ್ ಸಿಗುತ್ತೆ. ಆ ಕ್ರಾಸಿಂದ ಕೇವಲ ಒಂದು ಮೂರು ಕಿಲೋಮೀಟರ್ ಅಂತರಕ್ಕೆ ಈ ಒಂದು ಜಾಗ ಬರುತ್ತೆ. ಆ ನಂತರ ನಿಮಗೆ ಕರಿಕಲ್ ಕಡೆಯಿಂದ ಕೂಡ ಬರ್ಬೋದು. ಬಂದರ್ ರೋಡಲ್ಲಿ ನೀವು ಟರ್ನ್ ತಗೊಂಡ್ರೆ ಅಲ್ಲಿಂದ ಹನುಮನ್ ನಗರ ಕ್ರಾಸ್ ಬರುತ್ತೆ. ಅಲ್ಲಿಂದ ನೇರವಾಗಿ ಜಾಗಕ್ಕೆ ಬರ್ಬೋದು. ನಿಮಗೆ ಒಂದು ಮೂರಿಂದ ಮೂರುವರೆ ಕಿಲೋಮೀಟರ್ ಅಂತರಕ್ಕೆ ಈ ಜಾಗ ಇದೆ. ಉತ್ತಮವಾಗಿ ಡೆವಲಪ್ ಮಾಡಿರುವಂಥ ಜಾಗ. ಈ ಜಾಗದ ಒಂದು ವಿಶೇಷ ಅಂತ ಹೇಳಿದ್ರೆ ಇಲ್ಲಿ ಸುತ್ತೂ ನಾಲ್ಕು ಕಡೆ ರೋಡ್ ಇದೆ ಜಾಗಕ್ಕೆ. ಇದು ಮೇನ್ ರೋಡ್ ಆದ್ರೆ, ಅಂದ್ರೆ ಕರಿಕಲ್ ಮತ್ತು ಜಾಲಿಯನ್ನ ಕನೆಕ್ಟ್ ಮಾಡುವಂತ ರೋಡ್ ಇದು. ಅಂಡ್ ನಿಮ್ಗೆ ಸುತ್ತೂ ನಾಲ್ಕು ಕಡೆ ರೋಡ್ ಇದ್ದದ್ದಲ್ಲದೆ ಮತ್ತೆ ಮಧ್ಯದಲ್ಲಿ, ಲ್ಯಾಂಡ್ನ ಮಧ್ಯದಲ್ಲಿ ಎರಡು ಕಡೆ ರೋಡ್ನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈಗ ನಾನೇನು ಮಣ್ ರೋಡಲ್ಲಿ ಹೋಗ್ತಾ ಇದ್ದೀನಿ, ಈ ರೋಡು ಮತ್ತೆ ಒಂದು ಸ್ವಲ್ಪ ಅನತಿ ದೂರಕ್ಕೆ ಓ ಅಲ್ಲೊಂದು ರೋಡ್ ಇದೆ, ಲ್ಯಾಂಡ್ನ ಮಧ್ಯಭಾಗದಲ್ಲಿ ಹಾದೋಗುತ್ತೆ. ಒಟ್ಟು ಮೂರು ಪಾರ್ಟಿಷನ್ ತರ ಕಾಣಿಸುತ್ತೆ. ಮತ್ತೊಂದು ವಿಶೇಷ ಅಂತ ಹೇಳಿದ್ರೆ ಇಲ್ಲಿ ಅತ್ಯಂತ ಸನಿಹಕ್ಕೆ, ಅತ್ಯಂತ ಹತ್ತಿರದಲ್ಲಿ ಒಂದು ನಾನೂರು ಅಥವಾ ಐದ್ನೂರು ಮೀಟರ್ ಹತ್ತಿರಕ್ಕೆ ಇಲ್ಲಿ ಒಂದು ಕಾಲೇಜು ಕೂಡ ಇದೆ. ಗೌರ್ಮೆಂಟ್ ಡಿಗ್ರಿ ಕಾಲೇಜ್ ಅಂತ ಮತ್ತು I T I college ಕೂಡ ಇಲ್ಲಿದೆ. ಈ ಜಾಗದಲ್ಲಿ ಗ್ರೌಂಡ್ ವಾಟರ್ ನೀರಿದೆಯಲ್ಲ, ಅದು ಕೇವಲ ಮೂವತ್ತರಿಂದ ಮೂವತ್ತೈದು ಅಡಿ ಆಳಕ್ಕೆ ಇಲ್ಲಿ ನೀರು ಸಿಗುವಂತ ಜಾಗ ಇದು. ಸುತ್ತಮುತ್ತ ಎಲ್ಲಿ ನೋಡಿದ್ರು ಮನೆ ಇದೆ. ನೀವು ಸಾಕಷ್ಟು ಮನೆಗಳನ್ನ ನೋಡ್ತಾ ಇದ್ರಿ. ಇಲ್ಲಿಂದ ಪಂಚಾಯತ್ಗೆ ಅಂತ ಹೇಳಿದ್ರೆ ಪಟ್ಟಣ ಪಂಚಾಯತ್ಗೆ ಏನಿಲ್ಲ ಅಂತಂದ್ರೆ ಒಂದು ಆ ಐದ್ನೂರು ಮೀಟ್ರು ಅಂತರ ಇರ್ಬೋದು, ಅಷ್ಟೇ ಅಂತರ, ಅತ್ಯಂತ ಕಡಿಮೆ ಅಂತರವನ್ನು ಹೊಂದಿದೆ. ಅಲ್ಲಿ ದೂರದಲ್ಲಿ ಒಂದು ಐಸ್ ಪ್ಲಾಂಟ್ ಕೂಡ ಕಾಣಿಸ್ತಾ ಇದೆ, ಕೋಸ್ಟಲ್ ಐಸ್ ಪ್ಲಾಂಟ್ ಅಂತ. ಸೊ ಐಸ್ ಪ್ಲಾಂಟ್ ಕೂಡ ಇಲ್ಲೇ ಹತ್ರದಲ್ಲಿ ಲೊಕೇಟ್ ಆಗಿದೆ. ನೀವು ಒಟ್ಟಿನಲ್ಲಿ ಇಲ್ಲಿ ಬರ್ಬೋದು, ಬಂದು ಜಾಗವನ್ನ ನೋಡ್ಬೋದು, ಆ ಡಾಕ್ಯುಮೆಂಟ್ಗಳನ್ನ ಚೆಕ್ ಮಾಡಿಕೊಂಡು ಆರಾಮಾಗಿ ತಗೋಬಹುದು.
ಅಷ್ಟರ ಮಟ್ಟಿಗೆ ನಿಮಗೆ ಎಲ್ಲ ಅನುಕೂಲವನ್ನ ಈ ಒಂದು ಜಾಗದ ಮಾಲಕರು ಮಾಡಿಕೊಡ್ತಾರೆ. ಹಾರ್ನಗದ್ದೆ ರೋಡ್ ಅಂತ ಹೇಳಿದ್ನಲ್ಲ, ಆ ಒಂದು ಆ ಜಾಗದ ಲ್ಯಾಂಡ್ಗೆ ಕನೆಕ್ಟ್ ಆಗುವಂತ ರೋಡ್ ಇದು. ಮತ್ತೊಂದು ಕಾರ್ನರ್ ಇಂದ ಜಾಗದ ಸುತ್ತಮುತ್ತ ಎಲ್ಲ ಕಡೆನೂ ಮನೆಗಳಿದೆ ಮತ್ತು ಮನೆಗಳು ಆಲ್ರೆಡಿ ತುಂಬಾ ಮನೆಗಳಾಗ್ತಾ ಇದೆ ಈ ಜಾಗಕ್ಕೆ ಹೊಂದಿಕೊಂಡು ಸಾಕಷ್ಟು ಡೆವಲಪ್ ಆಗ್ತಾ ಇರುವಂತ ಜಾಗ ಇದು. ನೋಡಿ, ಕರೆಕ್ಟಾಗಿ ಇದು ಹಿಂಬದಿಯ ರೋಡ್, ಇದು ಇವರೇ ಮಾಡಿರುವಂತ ರೋಡು. ಅಂದ್ರೆ ನಿಮ್ಗೆ ಆಲ್ರೆಡಿ ಒಂದು ಒಂದ್ ಕಡೆ ಸಿಮೆಂಟ್ ರೋಡು ಮತ್ತು ಎರಡು ಕಡೆ ಡಾಂಬರೀಕರಣ ಆದಂತ ರೋಡು ಇವೆಲ್ಲ ಇದ್ದು, ಇವರು ಲಾಸ್ಟ್ ಕಾರ್ನರ್ ಎಂಡ್ಗೆ ಈ ರೋಡ್ನ ಈ ಒಂದು ಜಾಗದ ಹಿಂಭಾಗದಲ್ಲಿ ಒಂದು ರಸ್ತೆಯನ್ನು ಕೂಡ ಬಿಟ್ಟಿದ್ದಾರೆ. ಸ್ನೇಹಿತರೆ, ನಮ್ಮ ಭಟ್ಕಳ ಅಂದಾಗ ತುಂಬಾ ಜನ ನಮ್ಮ ಭಟ್ಕಳದಲ್ಲಿ ಆ, ತುಂಬಾ ದೂರಿಂದ ಬಂದಂತ ಅಧಿಕಾರಿಗಳಾಗಿರ್ಲಿ ಎಲ್ಲರೂ ಕೂಡ ನಮ್ಮ ಭಟ್ಕಳಕ್ಕೆ ಒಂದ್ಸಲ ಬಂದ್ಮೇಲೆ ಬರೋಕ್ಕಿಂತ ಮುಂಚೆ ಒಂದ್ ಸ್ವಲ್ಪ ಭಯ ಪಡೋದಿದೆ, ಬಂದಾದ್ಮೇಲೆ ಭಟ್ಕಳ ಬಿಟ್ಟು ಹೋಗಕ್ ಮನ್ಸು ಮಾಡಲ್ಲ. ಸೊ ಆ ಸಲುವಾಗಿ ತುಂಬಾ ಜನ ಅಧಿಕಾರಿಗಳು ಕೂಡ ಇಂಥ ಜಾಗವನ್ನ ನೋಡ್ತಾ ಇರ್ತೀರಿ. ತಾವೆಲ್ಲರೂ ಈ ಒಂದು ಜಾಗಕ್ಕೆ ಬಂದು ಇಲ್ಲಿ ಕನೆಕ್ಟ್ ಆಗ್ಬೋದು ನೀವು ಮತ್ತು ನಿಮಗೆ ಒಂದು ಒಳ್ಳೆ ಆಯ್ಕೆ ಅಂತ ನಾನು ಆ, ನಿಸ್ಸಂದೇಹವಾಗಿ ಹೇಳಬಲ್ಲೆ. ಇತ್ತೀಚೆಗೆ ಜೋರಾಗಿ ಮಳೆ ಸುರಿತು, ತುಂಬ ಕಡೆ ಫ್ಲಡ್ ಬಂದಂಥ ಒಂದು ಸ್ಥಿತಿ ಕೂಡ ನಿರ್ಮಾಣ ಆಗಿತ್ತು. ಆದರೆ ಈ ಜಾಗ ಇದೆಯಲ್ಲ, ಅತ್ಯಂತ ಸೇಫ್. ಆ ಜಾಗ ಆ ಒಂದು ನಿಟ್ಟಿನಲ್ಲಿ ಹೇಳ್ಬೇಕಂತಂದ್ರೆ ಅತ್ಯಂತ ಸೇಫ್ ಆದಂಥ ಜಾಗ. ಎಲ್ಲೂ ಕೂಡ ಆ, ಹೊಳೆ ಆಗಲಿ ಅಥವಾ ನೆರೆ ಬರುವಂಥ ಜಾಗ ಆಗಲಿ, ಈ ಗದ್ದೆ ಪ್ರದೇಶ ಆಗಲಿ, ಹೊಂಡದ ಪ್ರದೇಶ ಯಾವುದೂ ಇಲ್ಲ. ಅಷ್ಟು ನೀಟಾಗಿರುವಂಥ ಜಾಗ. ದೂರದಲ್ಲಿ ಹಸಿರು ಬೆಟ್ಟ ಗುಡ್ಡ, ಒಟ್ಟಿನಲ್ಲಿ ಒಂದು ಸುಂದರವಾದಂಥ ನೋಟ ಇದು. ಸ್ನೇಹಿತರೆ, ನಿಮಗೆ ಇಲ್ಲಿ ಒಂದ್ ಕಡೆ ಆ ತಲಗೇರಿಯ ವಿವೇಕಾನಂದ ನಗರದ ಗಣೇಶ ಮಂದಿರ ಕೂಡ ಇದೆ, ತುಂಬಾ ಹತ್ರದಲ್ಲೇ ಇದೆ ಸಾರ್ವಜನಿಕ ಗಣೇಶ ಮಂದಿರ. ಅಂಡ್ ಮತ್ತೂ ಒಂದು ವಿಚಾರ, ಇಲ್ಲಿ ಆ, ಪ್ರಾಥಮಿಕ ಆರೋಗ್ಯ ಕೇಂದ್ರವೂ ಕೂಡ ಇದೆ, ಜಾಲಿಯ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮತ್ತು ಇಲ್ಲೇ ಹತ್ರದಲ್ಲಿ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಕೂಡ ಇದೆ. ಕರಿಕಲ್ ಮುಖ್ಯ ರಸ್ತೆಯಿಂದ ಕೇವಲ ಇನ್ನೂರು ಇನ್ನೂರೈವತ್ತು ಮೀಟರ್ ದೂರದಲ್ಲಿ ಮತ್ತು ಜಾಲಿ ಮುಖ್ಯ ರಸ್ತೆಯಿಂದ ಕೇವಲ ಒಂದು ಆ, ನಾನೂರ ಐವತ್ತರಿಂದ ಐದುನೂರು ಮೀಟರ್ ಅಂತರದಲ್ಲಿ ಒಂದು ಜಾಗ ನಿಮಗೆ ಸಿಗತ್ತೆ. ಸ್ನೇಹಿತರೆ, ಈ ಒಂದು ಜಾಗದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀನಿ. ಈ ಜಾಗ ನಿಮ್ಗೇನಾದರೂ ಅನುಕೂಲ ಅಂತ ಅನ್ನಿಸ್ತು ಅಂತ ಆದರೆ ನಾನು ಸ್ಕ್ರೀನ್ನಲ್ಲಿ ಇದರ ನಂಬರ್ ಕೂಡ ಕೊಟ್ಟಿರ್ತೀನಿ. ಆ ಮೂಲಕ ಅವರನ್ನು ನೀವು ಕನೆಕ್ಟ್ ಮಾಡ್ಬೋದು, ಮಾರಾಟಗಾರರನ್ನು ನೇರವಾಗಿ ಕನೆಕ್ಟ್ ಮಾಡ್ಬೋದು ಮತ್ತು ಅವರಿಂದ ಈ ಜಾಗವನ್ನು ಎಲ್ಲ ದಾಖಲೆಗಳನ್ನು ಅಥವಾ ಡಾಕ್ಯುಮೆಂಟ್ಸನ್ನು ನೋಡುವ ಮೂಲಕ ಈ ಜಾಗವನ್ನು ಪರ್ಚೇಸನ್ನು ಮಾಡ್ಬೋದು. ರೇಟ್ ಆಗಲಿ ಮತ್ತೊಂದಾಗಲಿ ಎಲ್ಲವೂ ಕೂಡ ಅಲ್ಲೇ ಮಾತಾಡ್ಕೊಳ್ಳುವಂಥ ಅವಕಾಶ ಇದೆ. ಜೊತೆಗೆ ಆ, ಒಂದಷ್ಟು ಕೂತು ನೆಗೋಷಿಯೇಷನ್ ಕೂಡ ಮಾಡ್ಬೋದಾದಂಥ ಅವಕಾಶ ಇದೆ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.